Hi kids, welcome to learning. ಇಲ್ಲಿ ಒಂದು ವರ್ಣಮಾಲೆಯ ಚಾರ್ಟ್ ಇದೆ. ಇದರಿಂದ ನೀವು ವರ್ಣಮಾಲೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೋದು. ಮೊದಲನೇದಾಗಿ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿದೆ ಅಂತ ಹೇಳಿದ್ದೆ. ಹಾಗೆ ವರ್ಣಮಾಲೆನ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಸ್ವರಗಳು, ವ್ಯಂಜನಗಳು ಹಾಗೆ ಯೋಗವಾಹಗಳು. ಸ್ವರಗಳು 13ಇದೆ, ವ್ಯಂಜನಗಳು 34ಇದೆ, ಹಾಗೆ ಯೋಗವಾಹಗಳು 2ಇದೆ. ಮತ್ತೆ ಸ್ವರಗಳನ್ನ ಎರಡು ಭಾಗಗಳಾಗಿ ಮಾಡಲಾಗಿದೆ. ಅವು ಯಾವ್ದ್ಯಾವುದು ಅಂದರೆ ಒಂದು ಹ್ರಸ್ವಸ್ವರ, ಮತ್ತೊಂದು ದೀರ್ಘಸ್ವರ. ಹ್ರಸ್ವಸ್ವರಗಳು 6 ಅಕ್ಷರಗಳಿದೆ, ಹಾಗೆ ದೀರ್ಘಸ್ವರಗಳು 7 ಅಕ್ಷರಗಳಿದೆ. ಹಾಗಾದರೆ ಹ್ರಸ್ವಸ್ವರಗಳು ಯಾವ್ದ್ಯಾವುದು ನೋಡೋಣವಾ? ಅ, ಇ, ಉ, ರು, ಎ, ಓ ಇವು ಹ್ರಸ್ವಸ್ವರಗಳು. ಹಾಗೆ ದೀರ್ಘಸ್ವರಗಳು 7ಇದೆ. ಅದು ಯಾವ್ದ್ಯಾವ್ದಪ್ಪ ಅಂದರೆ ಆ, ಇ, ಉ, ಎ, ಓ, I, ಔ ಇವಿಷ್ಟು ದೀರ್ಘಸ್ವರಗಳು. ಇದನ್ನು ನಾವು ದೀರ್ಘವಾಗಿ ಎಳೆದು ಉಚ್ಚರಿಸೋದ್ರಿಂದ ಇದನ್ನು ನಾವು ದೀರ್ಘಸ್ವರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ವ್ಯಂಜನಗಳಲ್ಲಿ ಎರಡು ವಿಧ. ಯಾವ್ದ್ಯಾವುದು ಅಂದರೆ ವರ್ಗೀಯ ವ್ಯಂಜನ ಹಾಗೆ ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ 25 ಅಕ್ಷರಗಳಿದ್ರೆ ಅವರ್ಗೀಯ ವ್ಯಂಜನದಲ್ಲಿ 9 ಅಕ್ಷರಗಳಿದೆ. ವರ್ಗೀಯ ವ್ಯಂಜನದ 25 ಅಕ್ಷರಗಳನ್ನು ಮತ್ತೆ ಮೂರು ಭಾಗಗಳಾಗಿ ಮಾಡಲಾಗಿದೆ. ಯಾವ್ದ್ಯಾವುದಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಇದಕ್ಕೆ ನಾವು ಕಡಿಮೆ ಉಸಿರಿನಿಂದ ಉಚ್ಚರಿಸ್ತೀವಿ. ಹಾಗಾಗಿ ಇದನ್ನು ಅಲ್ಪಪ್ರಾಣ ಅಂದರೆ ಸ್ವಲ್ಪ, ಅಲ್ಪ ಅಂದರೆ ಸ್ವಲ್ಪ ಅಂತ ಅರ್ಥ. ಅದಕ್ಕಾಗಿ ಈ ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ. ಹಾಗಾದರೆ ಅಲ್ಪಪ್ರಾಣ ಅಕ್ಷರಗಳು ಯಾವ್ದ್ಯಾವ್ದಪ್ಪ ಅಂದರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವಿಷ್ಟು ಅಲ್ಪಪ್ರಾಣ ಅಕ್ಷರಗಳು. ನೆಕ್ಸ್ಟ್ ಮಹಾಪ್ರಾಣ ಅಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ. ಆ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಖ, ಛ, ಠ, ಥ, ಫ ಹಾಗೆ ಘ, ಝ, ಢ, ಧ, ಭ ಇವಿಷ್ಟು ಮಹಾಪ್ರಾಣ ವ್ಯಂಜನಾಕ್ಷರಗಳು. ನೆಕ್ಸ್ಟ್ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಅದು ಯಾವ್ದ್ಯಾವುದು ಅಂದರೆ ನ್ಯ, ನ್ಯ, ಣ, ನ, ಮ ಈ ಅಕ್ಷರಗಳನ್ನ ಉಚ್ಚರಿಸುವಾಗ ನಾವು ಮೂಗಿನ ಸಹಾಯವನ್ನು ತಗೊಳ್ತೀವಿ. ಅದಕ್ಕೆ ಇದನ್ನು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್, ಅವರ್ಗೀಯ ವ್ಯಂಜನಗಳು 9 ಇದೆ. ಅದು ಯಾವ್ದ್ಯಾವ್ದಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಇವಿಷ್ಟು ಅವರ್ಗೀಯ ವ್ಯಂಜನಗಳು. ನೆಕ್ಸ್ಟ್, ಯೋಗವಾಹಗಳು 2. ಯೋಗವಾಹಗಳು ಅಂದರೆ ಅನುಸ್ವಾರ ಮತ್ತು ವಿಸರ್ಗ. ಯೋಗ ಪದದ ಅರ್ಥ ಕೂಡು, ಹಾಗೆ ವಾಹ ಎಂದರೆ ಹೋಗುವ ಎಂದರ್ಥ. ಹಾಗಾಗಿ ಯೋಗವಾಹ ಎಂದರೆ ಕೂಡಿ ಹೋಗುವ, ಅಂದರೆ ಕೂಡಿಕೊಂಡಿರುವ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರ ಎಂದರ್ಥ. ಯೋಗವಾಹಗಳು ಅನುಸ್ವಾರ ಮತ್ತು ವಿಸರ್ಗ. ವರ್ಣಮಾಲೆ ಚಾಟ್ಲಿ ಬಂದರೆ ಯೋಗವಾಹಗಳು 2, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರನ ಈ ರೀತಿ ಬರೆದ್ರೆ ವಿಸರ್ಗನ ಈ ರೀತಿ ಬರೀಬೇಕು.